ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಮಾಳಗಾಳ ಗ್ರಾಮದ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ರಾಮನವಮಿ ಪ್ರಯುಕ್ತವಾಗಿ ಮಜ್ಜಿಗೆ, ಪಾನಕ, ಕೋಸಂಬರಿಯನ್ನ ಮಾಳಗಾಳ ಗ್ರಾಮದ ಕಾಂಗ್ರೆಸ್ ಮುಖಂಡರಾದ ಎನ್ ಶೇಖರ್, ಜಿ ಮೋಹನ್ ಕುಮಾರ್, ಚೇತನ್ ಕುಮಾರ್, ಪ್ರವೀಣ್ ಕುಮಾರ್ ಅವರ ನೇತೃತ್ವದಲ್ಲಿ ವಿತರಿಸಲಾಯಿತು.
ನಾಡಿನ ಸಮಸ್ತ ಜನತೆಗೂ ಶ್ರೀರಾಮನವಮಿಯ ಶುಭಾಶಯಗಳು. ಭಾಳ ಹಿಂದಿನ ಕಾಲದಿಂದನೂ ಇಲ್ಲಿ ಆಂಜನೇಯನ ದೇವಸ್ಥಾನ ಭಾಳ ಯಶಸ್ವಿಯಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಈ ಸುತ್ತಮುತ್ತ ಗ್ರಾಮಗಳಲ್ಲೂ ಹನುಮ ಜಯಂತಿ ದಿವಸ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಮಾಡೋದು, ಶ್ರೀರಾಮನವಮಿ ದಿವಸ ನೀರು ಮಜ್ಜಿಗೆ ಪಾನಕ ಹೆಸರು ಬೇಳೆ ವಿತರಣೆ ಮಾಡೋದು, ಇಡೀ ಸಮಸ್ತ ಗ್ರಾಮಸ್ಥರು ಸೇರಿ ಈ ಒಂದು ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಎಲ್ಲ ರಾಮ ರಾಮ ಅಂತ ಅನ್ಕೊಂಡು ಈಗ ಬರೀ ರಾಮನ ಹೆಸರು ಹೇಳ್ಕೊಂಡು ಹಿಂದೂ ಹಿಂದೂ ಪ್ರತಿಯೊಂದು ಗ್ರಾಮಗಳಲ್ಲೂ ಪ್ರತಿಯೊಂದು ಊರುಗಳಲ್ಲೂ ರಾಮ ಅನ್ನೋದನ್ನ ನಾವು ಮಾಡೇ ಮಾಡ್ತೀವಿ. ರಾಮ ಅನ್ನೋದನ್ನ ರಾಜಕಾರಣಕ್ಕೆ ಬಳಸ್ಕೊಳ್ಳೋದನ್ನ ಬಿ ಜೆ ಪಿಯವರು ಬಿಡಬೇಕು ಅಂತ ಈ ಶ್ರೀರಾಮನವಮಿ ಪ್ರಯುಕ್ತ ಕಳಕಳಿಯಿಂದ ಕೇಳ್ಕೊಂತೀವಿ.
ನಾಡಿನ ಜನತೆಗೆ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಈ ಒಂದು ನಮ್ಮ ಮಾಳಗಾಳ ಗ್ರಾಮದಲ್ಲಿ ಸುಮಾರು ಪುರಾತನವಾದ ದೇವಸ್ಥಾನ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಸಹ ರಾಮನವಮಿನ ಅದ್ದೂರಿಯಾಗಿ ಆಚರಣೆ ಮಾಡ್ತಿದ್ದೀವಿ. ಎಲ್ಲ ನಮ್ಮ ಗ್ರಾಮಸ್ಥರ ಸಹಕಾರ, ಎಲ್ಲ ಅಕ್ಕಪಕ್ಕದ ನಮ್ಮ ಕಾಂಗ್ರೆಸ್ ಮುಖಂಡರುಗಳು, ನಮ್ಮ ಶೇಖರಣ್ಣವರು, ಶ್ರೀ ನಮ್ಮ ಕೃಷ್ಣಮೂರ್ತಿಯವರು, ನಮ್ಮ ಮೋಹನ್ ಕುಮಾರ್ ಅವರು ಎಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ಎಲ್ಲ ನಮ್ಮ ಸಹಕಾರ ಇರುತ್ತೆ. ಪ್ರತಿ ವರ್ಷ ಇದೇ ರೀತಿ ಅದ್ದೂರಿಯಾಗಿ ಈ ಕಾರ್ಯಕ್ರಮ ನಡೀತದೆ.
ನಾಡಿನ ಜನತೆಗೆ ಶ್ರೀರಾಮನವಮಿಯ ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಏನು ನಮ್ಮ ಸಂಪ್ರದಾಯ ಕರ್ನಾಟಕದಲ್ಲಾಗಲಿ ನಮ್ಮ ಭಾರತ ದೇಶದಲ್ಲಿ ಶ್ರೀರಾಮನವಮಿನ ಆಚರಿಸೋಕ್ಕೆ ಇಷ್ಟಪಡ್ತಾರೆ. ಶ್ರೀರಾಮಚಂದ್ರ ಎಲ್ಲ ಧರ್ಮದವರು ಪ್ರೀತಿಸುವಂಥ ಒಬ್ಬ ಶ್ರೀರಾಮಚಂದ್ರನ ಹಬ್ಬನ ನಾವು ಕೂಡ ಮಾಳಗಾಳ ಗ್ರಾಮದಲ್ಲಿ ಸುಮಾರು ಸುಮಾರು ವರ್ಷಗಳಿಂದ ನಮ್ಮ ಹಿರಿಯರಿಂದ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ವರ್ಷ ವರ್ಷನೂ ಹಿಂಗೆ ಹೆಚ್ಚೆಚ್ಚಾಗಿ ತುಂಬ ಜನ ಸೇರಿ ಅದ್ದೂರಿಯಾಗಿ ಮಾಡ್ಕೊಂಡ್ ಬರ್ತಾ ಇದೀವಿ. ಆದ್ರಿಂದ ಎಲ್ಲ ಶ್ರೀರಾಮಚಂದ್ರ ಎಲ್ಲ ನಮ್ಮ ನಾಡಿನ ಜನತೆಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡು ನಮ್ಮ ಮಾಳ್ಗಳ ಮಾಳಗಳಾದ ಆಂಜನೇಯ ಸ್ವಾಮಿನೂ ಕೂಡ ಎಲ್ಲ ನಮ್ಮ ಮಾಳ್ಗಳ ಜನತೆಗೆ ಒಳ್ಳೇದು ಮಾಡಿ ಒಳ್ಳೆ ಅವ್ರಿಗೂ ಒಂದು ಉನ್ನತ ಅವಕಾಶ ಕೊಡ್ ಮಾಡ್ಕೊಡ್ಲಿ ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ.